ನೀನು ಒಬ್ಬ ಕಂಟೆಸ್ಟೆಂಟ್ ತರ
ಏಕವಚನ. ಏನು?
ನಾನು ಅನ್ಕೊಳ್ತಾ ಇದ್ದೆ, ಇದುವರೆಗೂ ಒಬ್ಬ ಒಬ್ಬ ಈ ಅಶ್ವಿನಿ ಗೌಡನ ಕಟ್ಟಾಕೋಕೆ ಒಬ್ಬ ಬಂದಿಲ್ವೇ, ಇಡೀ ಮನೆಯನ್ನ ತನ್ನ ಕೈವಶ ತಗೊಬಿಟ್ಟಿದ್ದಾಳೆ ಅಂತ ನನ್ಗೆ ಅನಿಸ್ತಾ ಇತ್ತು.
ಹ್ಮ್ ಹೌದು.
ನಿಜ ಇಡೀ ಮನೆಯನ್ನ ತನ್ನ ವಶಕ್ಕೆ ತಗೊಂಡಿರೋದು ನೀನು ಅಂತ. ಆಮೇಲೆ ಹೆಂಗ್ ಮಾತಾಡ್ತಾ ಅವಳು, ಏ ಅಂದ್ರೆ ಏ
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಶಿವಲಿಂಗೇಗೌಡ್ರು. ಎಸ್, ಇಷ್ಟು ದಿನ ಬಿಗ್ ಬಾಸ್ ಏನೋ ಒಂಥರ ಸಪ್ಪೆ ಅನ್ಸೋದು ಗುರು, ನಮ್ ಗಿಲ್ಲಿನ್ ಬಿಟ್ರೆ ಅಂದ್ರೆ ಎಲ್ರು ಚೆನ್ನಾಗ್ ಆಡ್ತಾರೆ, ಆದ್ರೆ ನಮ್ ಗಿಲ್ಲಿ ಏನೋ ಒಂದ್ ಸ್ವಲ್ಪ ಮಸಾಲ ಹಾಕೋನು,
ಇಲ್ಲ ಇಲ್ಲ ಇಲ್ಲ, ನೀವು ಇಲ್ಲೇ ತಪ್ಪು ತಿಳ್ಕೊಂಡಿದ್ದು. ಗಿಲ್ಲಿ ಇನ್ನೂ ಅದ್ಭುತವಾದ ಆಟವನ್ನ ಆಡ್ತಾ ಇದ್ದ ಗಿಲ್ಲಿ. ಆದ್ರೆ ಮಟ್ಟ ಹಾಕುವಂತ ಪ್ರಯತ್ನ ನಡೆದಿದೆ.
ಅವನ್ನ ಮಟ್ಟ ಹಾಕುವಂತ ಪ್ರಯತ್ನ ಆಗಿತ್ತು.
ನಮ್ಗೆ ಕಾಣಿಸಿರ್ತಕ್ಕಂತ ಕೆಲವು ಎಪಿಸೋಡ್ಗಳ ಅದ್ರಲ್ಲೇ ಗೊತ್ತಾಗಿದೆ ಆಯ್ತಾ. ಇನ್ನು ಕಾಣಿಸ್ತಾ ಇರ್ತಕ್ಕಂಥ ಎಪಿಸೋಡ್ ಬೇಜಾನ್ ಕಟ್ ಮಾಡಿ ಬಿಸಾಕಿದ್ದಾರೆ. ಯಾಕಂದ್ರೆ 24 ಗಂಟೆ ನಡೀತಕ್ಕಂಥ ಎಪಿಸೋಡ್ ಅಲ್ಲಿ ನಮಗ್ ತೋರಿಸ್ತಕ್ಕಂಥದ್ದು ಬರೀ 1 ಗಂಟೆಯ ಎಪಿಸೋಡ್ ಮಾತ್ರ ಅಲ್ವಾ?
ಅಲ್ವರಾ?
ಇಲ್ಲಿ ನೋಡಿ, ನೀವು ಅರ್ಥ ಮಾಡ್ಕೋಬಹುದು, ಇದೇ ಅಶ್ವಿನಿ ಗೌಡ ಯಾವ ಮಟ್ಟಿಗೆ ಇಡೀ ಮನೆಯನ್ನ ತನ್ನ ಕಂಟ್ರೋಲ್ ತಗೊಂಡಿದ್ಲು ಅಂತಂದ್ರೆ, ಕಾಕ್ರೋಚ್ ಸುದಿ ಒಬ್ಬ ವಿಲನ್ ಸಿನಿಮಾದಲ್ಲಿ ಯಾವ ಮಟ್ಟಿಗೆ ಆರ್ಭಟಿಸ್ತಾ ಇದ್ದ ಸಿನಿಮಾಗಳಲ್ಲಿ, ಅಂತೆ ಅವನು ಏನು ಮಾಡಕ್ಕಾಗ್ಲಿಲ್ಲ. ನೀವು ನೋಡಿರ್ಬೋದು.
ಕಾಕ್ರೋಚ್ ಸುದಿನೇ ಸೈಲೆಂಟ್ ಆಗಿ ಮಾಡ್ದಂತ, ಕಾಕ್ರೋಚ್ ಸುದಿನೇ ಸೈಲೆಂಟ್ ಮಾಡ್ದಂತ ಅಶ್ವಿನಿ ಗೌಡಗೆ ಇವತ್ತು ಟಕ್ಕರ್ ಕೊಡೋದಕ್ಕೆ ಅಂತ ನಾನು ಮಗಂದ್ ರಘು ಅವ್ರೆ, ನೀವು ಸಿನಿಮಾದಲ್ಲಿ ವಿಲನ್ ಅಷ್ಟೇ ಅಲ್ಲ, ನಿಜ ಜೀವನದಲ್ಲಿ ಹೀರೋ ಆಗಿನೂ ಮೆರಿತಾ ಇದ್ದೀರಿ ತಾವು. ಆದ್ರೆ ಬಿಗ್ ಬಾಸ್ ಮನೇಲಿ ಕೊಟ್ಟಿದ್ದೀರಿ ನೋಡಿ ಇವತ್ತು ಜಸ್ಟ್ ಪ್ರೋಮೋಲ್ಲೇನೆ ನಾನು ಮಗಂದ್ ಹಳ್ಳಾಡಿಸ್ಬಿಟ್ಟಿದ್ದೀರ ರೀ ಗೌಡ್ರೆ. ಅದ್ರ ಬಗ್ಗೆ ಹೇಳೋದಾದ್ರೆ
ಏ ಸೂಪರ್. ಇವತ್ತು ಏನದು ಎಪಿಸೋಡ್ ನೋಡ್ತಾ ಇದ್ರೆ ನಿಜವಾಗ್ಲೂ ನಾನ್ ಅನ್ಕೊಳ್ತಾ ಇದ್ದೆ, ಇದುವರೆಗೂ ಒಬ್ಬ ಒಬ್ಬ ಈ ಅಶ್ವಿನಿ ಗೌಡನ ಕಟ್ಟಾಕೋಕೆ ಒಬ್ಬ ಬಂದಿಲ್ವೇ, ಇಡೀ ಮನೆಯನ್ನ ತನ್ನ ಕೈವಶ ತಗೊಬಿಟ್ಟಿದ್ದಾಳೆ ಅಂತ ನನ್ಗೆ ಅನಿಸ್ತಾ ಇತ್ತು ನಿಜವಾಗ್ಲೂ.
ಹೌದು. ಹೌದು
ಆ ನೋಡೋ ರಘು ಬರ್ತಾನೆ, ರಾಘವೇಂದ್ರ ಅವ್ರು ಬರ್ತಾರೆ, ದೇವ್ರ ಹೆಸರು ಇಟ್ಕೊಂಡಿದ್ದಾರೆ ಅವರು. ಬಂದು, ಏ ನೀನು ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಮನೆಯನ್ನ ತನ್ನ ವಶಕ್ಕೆ ತಗೊಂಡಿರೋದು ನೀನು ಅಂತ. ಆಮೇಲೆ ಹೆಂಗ್ ಮಾತಾಡ್ತಾ ಅವಳು, ಏ ಅಂದ್ರೆ ಏ ಏನ್ರಿ ಏನ್ರಿ ಏನ್ ಖಡಕ್ಕು.
ಹೌದೌದು. ಅದೊಂದು ಅಲ್ಲ, ಅದೊಂದು ಮತ್ತೆ ಇಡೀ ಮನೆ ಮನೆಗೇನೆ, ಇಡೀ ಮನೆ ಮನೆಗೇನೆ ಎಚ್ಚರಿಸಿದ್ದಾರೆ ಇವತ್ತು. ಅಂದ್ರೆ ನಿದ್ದೆಲಿದ್ದವ್ರನ್ನ ಗೆಬ್ಬಿಸ್ ನಿಲ್ಸ್ಬಿಟ್ಟಿದ್ದಾರೆ ಅನ್ನೋ ತರದಲ್ಲಿ ಕೊಟ್ಟಿದ್ದಾರೆ.
ಎಸ್
ಎಲ್ರು ಮಲಿಕಂಡ್ ಆಡಿದ್ ಸಾಕು, ಎದ್ದಳಿ ಮೇಲೆ ಅಂತ ಅನ್ಬಿಟ್ಟು ಧ್ರುವಂತ್ನವ್ರ ತಲೆ ಮೇಲೆ ತುಂಬಾ ನೀರು ಹೋಯ್ತಾರೆ ಗೊತ್ತಾ. ಇವತ್ತಿನಿಂದ ನಿಜವಾದಂತ ಆಟ ಶುರು ಆಗತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಏನಂತೀರಿ ಅದ್ರ ಬಗ್ಗೆ?
ಎಸ್ ಎಸ್ ನೋಡಿ, ಆಮೇಲೆ ಇನ್ನೊಂದ್ ಪಾಯಿಂಟ್ ನ ನಿಮ್ಗೆ ಇಲ್ಲಿ ನಾನು ಹೇಳಲೇಬೇಕು. ಯಾವಾಗ ಇವಳ ಒಂದು ಗ್ರಹಚಾರ ಸ್ಟಾರ್ಟ್ ಆಯ್ತು, ಅಶ್ವಿನಿ ಗೌಡ ಗ್ರಹಚಾರ ಅಂತ ಅಂದ್ರೆ, ಯಾವಾಗ ರಕ್ಷಿತಾಗೆ ಏ ಮುಚ್ಚು ಮುಚ್ಚು ಬಾಯಿ ಅಂತ ಯಾವಾಗ ಅಂದ್ಲು, ಸ್ಟುಪಿಡ್ ಅಂತ ಅಂದ್ಲು ರೇ, ರೇ ನೋಡ್ರಿ, ಅವಳಿಗೆ ಆ ಯಮ್ಮ ಅಂದ್ರೆ ಕೋಪ ಬಂದ್ಬಿಡುತ್ತೆ.
ಸ್ಟುಪಿಡ್, ಹೌದು, ಸ್ಟುಪಿಡ್. ಹೌದು.
ಯಾರೋ ಕಾಕ್ರೋಚ್ ಸುದಿ, ನೋಡಪ್ಪ ನೀನು ಆ ಯಮ್ಮ ಅನ್ಬೇಡ ಅಂತ ಅಂತಾಳೆ.
ಹ್ಮ್ ಹ್ಮ್ ಹ್ಮ್
ಆ ಯಮ್ಮ ಅಂದ್ರೆ ಏನ್ರಿ, ನಮ್ ಕಡೆ ಮಂಡ್ಯ ಕಡೆ ಆ ಯಮ್ಮ ಆ ಯಪ್ಪ ಅಂತ ಅಂತಾರೆ.
ಹಾ
ಅಂದ್ರೆ ಯಮ್ಮ ಅಂದ್ರೆ ಅಮ್ಮ ಅಂತ.
ಹೌದು
ಅಮ್ಮ ಅನ್ನೋದು ರೆಸ್ಪೆಕ್ಟ್ಫುಲ್ ಪದ, ಅದು ಗೌರವ ಕೊಡ್ತಕ್ಕಂತ ಪದ.
ಹೌದು ವದ.
ಆ ಪದನ ಅವಳು ವಿರೋಧಿಸ್ತಾಳೆ, ಆಯ್ತಾ? ಆದ್ರೆ ಅವಳ ಬಾಯಲ್ಲಿ ಮಾತ್ರ ಸ್ಟುಪಿಡ್.
ಹ್ಮ್ ಅದೇ ಕನ್ನಡದಲ್ಲಿ ಬೈತಾ ಇಲ್ಲ ಯಮ್ಮ, ಕನ್ನಡದಲ್ಲಿ ಹೇಳ್ತಾ ಇಲ್ಲ, ಕನ್ನಡದಲ್ಲಿ ಆಯಮ್ಮ ಅಂದಿದ್ನ ತಪ್ಪು ಅಂತ ಏನೋ ಬಿಂಬಿಸೋ ಅಂತ ಅಶ್ವಿನಿ ಗೌಡಗೆ ಸ್ಟುಪಿಡ್ ಅನ್ನೋದಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು?
ಏನ್ರಿ ಎಂತ ಪದ? ಹಾ,
ಆ ಸ್ಟುಪಿಡ್ ಅನ್ನೋದಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು? ಲೋಫರ್ ಅನ್ನೋದಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು? ನೀನ್ ಜಾಸ್ತಿ ಆಡಂಗಿಲ್ಲ, ಈ ಮನೇಲಿ ಜಾಸ್ತಿ ಆಡಿದ್ಯ ಅಂದ್ರೆ ಓಡಿಸ್ಬಿಡ್ತೀನಿ ಅನ್ನೋದಕ್ಕೆ ನಿಮ್ಗೆ ರೈಟ್ಸ್ ಯಾರಮ್ಮ ಕೊಟ್ರು?
ಈಗ ನೋಡಿ.
ಹಾಕೊಂಡು ಇನ್ನೊಂದು ನನಗ್ ಬೇಜಾರಿನ ಸಂಗತಿ ಆಗಿದ್ದು ಅಂದ್ರೆ, ನಮ್ ಸುದೀಪಣ್ಣ ಹಾಕೊಂಡ್ ಗುಮ್ಮಿದ್ರು, ಅದ್ರಲ್ಲಿ ಬೇರೆ ಡೌಟ್ ಇಲ್ಲ, ಸರಿಯಾಗಿ ರುಬ್ಬಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಇದೇ ತರ ಸಿಚುವೇಶನ್ ಒಂದ್ ಆಗತ್ತೆ. ಹುಚ್ಚ ವೆಂಕಟ್ ಅವ್ರಿಗೆ ಸುದೀಪಣ್ಣ ಅಂದ್ರೆ ಸ್ವಲ್ಪ ಅತಿರೇಕದ ವಾರ್ತಾನೆ ತೋರಿಸಿದ್ದ ಆಯಪ್ಪ ಬಿಡಿ, ಯಾರು ಹುಚ್ಚ ವೆಂಕಟ್ ಏನು ದೊಡ್ಡ ಇವನಲ್ಲ, ಅತಿರೇಕದ ವರ್ತನೆ ತೋರಿಸಿದ್ದಕ್ಕೆ ಸುದೀಪಣ್ಣ ನಮ್ಮ ಮನೆ ಕಂಟೆಸ್ಟೆಂಟ್ ನ ಏನಾದ್ರು ಅನ್ನೋದಕ್ಕೆ ನಿಮ್ಗೆ ಯಾವನ್ರಿ ಪರ್ಮಿಷನ್ ಕೊಟ್ಟವನು, ಯಾವನ್ರಿ ನಿಮ್ಗೆ ಇಲ್ಲಿ ಪರ್ಮಿಷನ್ ಕೊಟ್ಟವನು ಹಂಗೆ ಹಿಂಗೆ ಅಂತ ಸುದೀಪಣ್ಣ ರುಚಿಗೆದ್ಬಿಟ್ಟಿದ್ರ.
ಹ್ಮ್ ಹ್ಮ್ ಹ್ಮ್
ಆಗ ಒಂಥರ ಬಿಗ್ ಬಾಸ್ ಮನೆನೆ ಸ್ಟನ್ ಆಗಿ ಹೋಗ್ಬಿಟ್ಟಿತ್ತು, ಹಂಗ್ ಕೊಟ್ಟಿದ್ರು ಟಕ್ಕರ್ನ. ಆದ್ರೆ ಅಶ್ವಿನಿ ಗೌಡ ಅವ್ರಿಗೆ ಅದೇನೋ ಅಂತಾರಲ್ಲ, ಅಂದ್ರೆ ಅವ್ರ ಸುದೀಪ್ ಅಣ್ಣ ಬ್ರಿಲಿಯಂಟ್ ಅನ್ನೋದಕ್ಕೆ ಇದು ಒಂದ್ ಸಾಕ್ಷಿ ನೋಡಿ. ದಡ್ಡನ್ಗೆ ದೊಣ್ಣೆ ಪೆಟ್ಟಾದ್ರೆ ಬುದ್ಧಿವಂತನಿಗೆ ಮಾತಿನ ಪೆಟ್ಟು ಅಂತಾರಲ್ಲ, ಹಂಗೆ ದಡ್ಡ ಆಗಿದ್ದ ಹುಚ್ಚ ವೆಂಕಟ್ಗೆ ಮಾತ್ನಲ್ಲೇ ಓವರ್ ಆಗಿ ಒಡೆಯೋ ತರದಲ್ಲೇ ಟಕ್ಕರ್ ಕೊಟ್ರು, ನಮ್ಮ ಹತ್ರ ಬೇಡ ಇವೆಲ್ಲನ ಅಂತನ. ಮತ್ತೆ ಈಗ ಅಶ್ವಿನಿ ಗೌಡಗೆ ಈ ತರ ಟಕ್ಕರ್ ಕೊಟ್ಟಿರೋದು ಇನ್ನೊಂದು ವಿಶೇಷ.
ಹ್ಮ್.
ಯಾವ ತರ?
ನೋಡಿ, ಈ ಅಶ್ವಿನಿ ಗೌಡ ಬಗ್ಗೆ ನಿಮ್ಗೆ ಇನ್ನೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು. ಏನು ಅಂತಂದ್ರೆ, ಈಕೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕನ್ನಡಕ್ಕೋಸ್ಕರ ದುಡಿತಾ ಇರ್ತಕ್ಕಂಥ ಮಹಿಳೆ, ಹೊರಗಡೆ ಕರವೇಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಹಿಳೆ.
ಅಲ್ರಿ, ಕರವೇಲ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಕರವೇಲ್ ಕೆಲಸ ಮಾಡ್ತಕ್ಕಂತ ಒಂದು ನಿಷ್ಠಾವಂತ ಮಹಿಳೆ ಆಗಿದ್ದಿದ್ರೆ ಯಮನ್ ಬಾಯಲ್ಲಿ ಹೋದಾಗ್ಲಿಂದ ಬರೀ ಇಂಗ್ಲಿಷ್ ನಲ್ಲೇ ಏನ್ ದಬಾಕ್ತಾ ಇತ್ತಲ್ಲ ಮಾತುಗಳನ್ನ, ಇಂಗ್ಲಿಷ್ ನಲ್ಲೇ ಬರೀ ಬಡ್ಕಂತ ಇತ್ತಲ್ಲ ಯಮ್ಮ.
ಹಾ,
ಆ ಕರವೇ ಸಂಘದಲ್ಲಿ ನಾನು ಹಂಗೆ ಹಿಂಗೆ ಹಂಗ್ ಮಾಡಿದೀನಿ ಹಿಂಗ್ ಮಾಡಿ, ಕರ್ನಾಟಕನ ಕರವೇ ಸಂಘದಲ್ಲಿ ಇರ್ತಕ್ಕಂತ ನೀವೇ ಉಳಿಸ್ತಾ ಇಲ್ಲ ಅಂದ್ರೆ ಅಶ್ವಿನಿ ಗೌಡ ಅವ್ರೇ, ಬೇರೆಯವ್ರಿಗೆ ಹೇಳುವಂತ ನೈತಿಕತೆ ನಿಮ್ಗೆ ಏನ್ರಿ ಐತೆ? ನೀವೇ ಕನ್ನಡನ ಕರೆಕ್ಟ್ ಆಗಿ ಮಾತಾಡ್ತಾ ಇಲ್ಲ, ಬರೀ ಇಂಗ್ಲಿಷ್ ನಲ್ಲಿ ಸ್ಟುಪಿಡ್ ಅದು ಇದು ಬದ್ನೆಕಾಯಿ ಅಂದ್ಕೊಂಡ್ ಕುತ್ಕೊಂಡಿರೋರ್ ನೀವು. ಇನ್ನ ಕರ್ನಾಟಕದಲ್ಲಿ ಇರ್ತಕ್ಕಂತ ಬೇರೆಯವ್ರಿಗೆ ನೀವೇನ್ರಿ ಕನ್ನಡ ಹೇಳ್ಕೊಂಡ್ ಕೊಡ್ತೀರಿ? ನಿಮ್ ಬಾಯೆಲ್ಲ ಕರೆಕ್ಟ್ ಆಗಿ ಕನ್ನಡ ಬರಲ್ಲ. ಮತ್ತೆ ಇನ್ನೊಂದು ವಿಚಾರ ಈ ಅಮ್ಮನ ಬಗ್ಗೆ ಮಾತಾಡ್ಲೇಬೇಕು. ಮೊನ್ನೆ ಎಸ್ ಅಂತ ಆ ಜನಗಳನ್ ಕಂಡ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಒಂದು ಮಾತಾಡ್ತಾ ಅಮ್ಮ, ಗೊತ್ತಿದ್ಯಾ ನಿಮ್ಗದು? ಏನ್ ಅಂದ್ಕೊಂಡ್ಬಿಟ್ಟೈತೆ ಅಮ್ಮ ಅಂತ ಜನಗಳ ಬಗ್ಗೆ ಏನ್ರಿ ಅಂದ್ಕೊಂಡ್ಬಿಟ್ಟೈತೆ? ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಿಲ್ಲ, ಇದೇನ್ ಅಂತ ದೊಡ್ಡ ಹೈಲೈಟ್ ಆಗಿಲ್ಲ ಅನ್ನೋ ತರದಲ್ಲಿ ಥಿಂಕ್ ಮಾಡ್ತಾ ಇರ್ಬೋದು.
ಎಸ್ ಅಂತ ಜನಗಳ ಕಂಡ್ರೆ ಆಗಲ್ಲ ಅಂದ್ರೆ ಏನ್ ಅರ್ಥ? ಈ ಅಮ್ಮಂಗಂದ್ರೆ ಈ ಅಮ್ಮನ ಹತ್ರ ಕೋಟಿ ಕೋಟಿ ದುಡ್ಡೈತೆ, 150 ಮನೆ ಬಾಡಿಗೆ ಬರ್ತದೆ, ಆ ರೋಡಿಗೆ ಅವ್ರ ತಂದೆಯವ್ರ ಹೆಸರಿಟ್ಟಿದಾರೆ. ನಿಮ್ ತಂದೆಯವ್ರು ಮಾಡಿದ್ದಂತ ಪುಣ್ಯದ ಕೆಲ್ಸ ಅದು. ನೀವೇನ್ ಮಾಡಿದಿರಿ? ನಿಮ್ ತಂದೆಯವ್ರು ಮಾಡಿರ್ತಕ್ಕಂತ ಪುಣ್ಯದ ಕೆಲ್ಸದಿಂದನ ನಿಮ್ಗೊಂದ್ ಸ್ವಲ್ಪ ಪಾಲ್ ಸಿಕ್ಕಿರ್ಬೋದೇನೋ, ಆಯ್ತಾ? ಮತ್ತೆ ಏನೋ ಖಡಕ್ ಆಗಿದ್ದಾರೆ, ಏನೇ ಆದ್ರೂ ಮಾತಾಡ್ಬಿಡ್ತಾರೆ ಅಂತ ಅನ್ಬಿಟ್ಟು ನಿಮ್ ಮನೆಯಲ್ಲಿ ನಿಮ್ಗೇನೋ ಇದನ್ ಮಾಡಿರ್ಬೋದು, ಅದ್ ನಿಮ್ಮ ವೈಯಕ್ತಿಕ ವಿಚಾರ. ಆದ್ರೆ ಬಿಗ್ ಬಾಸ್ ನಲ್ಲಿ ಕರೆಕ್ಟ್ ಆಗಿ ಕನ್ನಡ ಮಾತಾಡೋದಕ್ ಬರಲ್ವಲ್ಲಮ್ಮ ನಿಮ್ ಬಗ್ಗೆ ನಿಮ್ಗೆ. ಇನ್ನೇನಮ್ಮ ಬೇರೆಯವ್ರಿಗೆಲ್ಲ ನೀನ್ ಇದನ್ ಮಾಡೋ ಅಂತದ್ದು? ಆತರ ಕನ್ನಡ ಅನ್ನೋದನ್ನ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಇದ್ದೀನಿ ನಾನು ಹಂಗೆ ಹಿಂಗೆ ಅಂತ ಅನ್ಬಿಟ್ಟು ಕರವೇಲಿದ್ದೀನಿ ಅಂತ ಹೇಳುವಂತ ಒಬ್ರು ಅಶ್ವಿನಿ ಗೌಡ ಅವ್ರಿಗೆ ಕನ್ನಡನ ಅಲ್ಲಿ ಒಂದೊಂದು ಒಂದೊಂದು ಭಾಷೆ ಒಂದೊಂದೇ ಒಂದೊಂದು ಪದಗಳ ಬಳಕೆ ಮಾಡ್ಬೇಕಾದ್ರೂ ನೀವು ಕನ್ನಡದಲ್ಲೇ ಮಾತಾಡ್ಬೇಕಾಗಿತ್ತು ನೀವು. ಯಾಕೆ ಅಂತಂದ್ರೆ ಕರವೇ ಸಂಘದ ಅಧ್ಯಕ್ಷರು ನಾರಾಯಣ್ ಗೌಡ್ರು ಪ್ರತಿ ಒಂದು ವಿಚಾರಧಾರಣೆಗಳನ್ನು ಕೂಡ ಕನ್ನಡದಲ್ಲೇ ಅರ್ಪಿಸ್ತಕ್ಕಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ನೀವು ನಾವು ಕನ್ನಡ ಏನು ಕರವೇ ಸಂಘದಲ್ಲಿ ಇದ್ದೀನಿ, ಕರವೇ ರಾಜ್ಯಾಧ್ಯಕ್ಷ ಏನು ಅದು ಇದು ಅಂತ ಅನ್ಬಿಟ್ಟು ನೀವ್ ಹೇಳೋ ಅಂತವ್ರು ಕನ್ನಡನೇ ಕರೆಕ್ಟ್ ಆಗಿ ಮಾತಾಡ್ತಾ ಇಲ್ಲ ನೀವು.
ಅದ್ರಲ್ಲಿ ಏನು
ಅಲ್ಲಿ ಸ್ಟುಪಿಡ್, ಏಯ್ ಓವರ್ ಆಯ್ತು ನಿಂದು ಅದು. ಏನಮ್ಮ ನೀನ್ ಒಂದೇ ಒಂದ್ ಪದ ಬಳಕೆ ಮಾಡಿದ್ರು ಕನ್ನಡದಲ್ಲೇ ಮಾಡ್ಬೇಕಾಗಿತ್ತು ನೀನು. ಅದು ನಿನ್ನ ಕರ್ಸಿರೋ ಉದ್ದೇಶನೇ ಅದು. ನೀನ್ ಯಾವ್ದು ಆಕ್ಟಿಂಗ್ ಮಾಡಿದ್ಯಲ್ಲ, ಆಕ್ಟಿಂಗ್ ಅಲ್ಲಿ ಏನ್ ನೀನೇನ್ ಆಕ್ಟಿಂಗ್ ಮಾಡಿಲ್ಲ ಜಾಸ್ತಿ. ನೀನು ರಾಜಾಹುಲಿ ಸಿನಿಮಾದಲ್ಲೂ ಕಾಣಿಸ್ಕೊಂಡಿರೋದೇ 2 ಸೀನ್ 3 ಸೀನು. ಮತ್ತೆ ಸೀರಿಯಲ್ ಅಲ್ಲಿ ಮಾಡಿರ್ಬೋದೇನೋ ಒಂದ್ 4-5 ಒಂದ್ 10 ಸೀರಿಯಲ್ ಆಗಿರ್ಬೋದಾ, ಬೇಡ 50 ಆಗಿರ್ಬೋದಾ. ನಿನ್ನ ಕರೆಸ್ಕೊಂಡಿರೋದು ಕರ್ನಾಟಕದ ಕರವೇ ಸಂಘದ ಒಂದು ರಾಜ್ಯಾಧ್ಯಕ್ಷನ ಏನೋ ತಗೊಂಡಿರೋ ಪೋಸ್ಟಿಗೋಸ್ಕರನ ನಿನ್ನ ಕರ್ಸ್ಕೊಂಡಿರೋದು, ಏನೋ ಮಾಡ್ತಾರೆ ಅಂತ. ಆದ್ರೆ ನೀನೇನಮ್ಮ ನೀನ್ ಕನ್ನಡನೇ ಮಾತಾಡ್ತಾ ಇಲ್ಲ. ಎಸ್ ಗೌಡ್ರೆ. ಹ್ಮ್ ಹ್ಮ್
ಎಸ್ ನೋಡಿ, ಆಮೇಲೆ ನೀವು ಈಕೆಯನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿರ್ಬಹುದು.
ಹ್ಮ್ ಹ್ಮ್
ಎಲ್ಲಿ ಅಂತ ಅಂದ್ರೆ ಈಕೆಗೆ ಹೊರಗಡೆ ಆಕೆನೆ ಒಂದು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾಳೆ, 150 ಮನೆ ಇದೆ, ಅದಕ್ಕಿಂತ ಅಧಿಕವಾಗಿ ನಾನು ಬಾಡಿಗೆಗಳಿಗೆ ಬಿಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ಬರುತ್ತೆ, ಕೋಟ್ಯಾದಿ ಕುಳ ಇವಳು.
ಹಾ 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 ಹಾ
ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾವ ಮಟ್ಟಿಗೆ ಸ್ವಾರ್ಥ, ಯಾವ ಮಟ್ಟಿಗೆ ಹೆಮ್ಮಾರಿತನ ಅಂತಂದ್ರೆ, ಯಾರಾದ್ರೂ ಗೆದ್ದು ಬಿಡ್ತಾರನೋ.
ಹಾ ಹಾ ಹ್ಮ್ ಹ್ಮ್
ಉದಾಹರಣೆಗೆ ರಕ್ಷಿತನೇ ತಗೊಳ್ಳಿ, ರಕ್ಷಿತ ತಗೊಳ್ಳಿ ನೋಡಿ ನೋಡಿ, ರಕ್ಷಿತ ಪಾಪ ಅವಳು ಹೋಗ್ಬಿಟ್ಟು ಕಂಟೆಂಟ್ ನೀಡ್ತಾ ಇದ್ದಾಳೆ, ಅಲ್ಲೆಲ್ಲ ಬಾತ್ರೂಮ್ ಕಡೆ ಎಲ್ಲ ಹೋಗ್ಬಿಟ್ಟು ಮೈಕಲ್ ಇದ್ರಲ್ಲಿ ಕ್ಯಾಮ್ರಾದಲ್ಲಿ ಕಂಟೆಂಟ್ ನೀಡ್ತಾ ಇದ್ದಾಳೆ, ಅದ್ಭುತವಾಗಿ ಕಂಟೆಂಟ್ ನೀಡ್ತಾ ಇದ್ದಾಳೆ.
ಏಯ್ ಹ್ಮ್
ನೆಕ್ಸ್ಟ್ ಇವಳು ಗೆದ್ದು ಬಿಡ್ತಾಳೆ, ಇವಳು ಏನಾದ್ರು ಮಾಡಿ ಕಟ್ಟಾಕ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆಕೆಯ ಮೇಲೆ ಏನೋ ಏನೋ ಆ ರೀತಿ ದರ್ಪ ತೋರಿಸ್ತಾಳೆ. ಅಂದ್ರೆ ನೋಡಿ, ಏನ್ ಸ್ವಾರ್ಥ ರೀ ಇವಳಿಗೆ, ಏನ್ ಸ್ವಾರ್ಥ ಇವಳಿಗೆ.
ಅಲ್ಲ, ಇಲ್ಲಿ ಬಿಗ್ ಬಾಸ್ ಮನೇಲೆ ಈ ತರ ಸ್ವಾರ್ಥತೆ ಇಟ್ಕೊಂಡಿರ್ತಕ್ಕಂಥ ಅಶ್ವಿನಿ ಗೌಡಗೆ ಇನ್ನು ಹೊರಗಡೆಗೆ ಎಷ್ಟು ಸ್ವಾರ್ಥತೆ ಇರ್ಬೋದು?
<laughs>
ಬಿಗ್ ಬಾಸ್ ಮನೇಲೇನೆ ಈ ತರದಲ್ಲಿ ಉದ್ವೇಗಕ್ಕೊಳಗಾಗೋದೇನು? ಆ ಪಾಪ ಅಲ್ಲಿ ಕಂಟೆಸ್ಟೆಂಟ್ಗಳು ನಮ್ ಜೊತೆಗೆ ಏನು ಪ್ರತಿಸ್ಪರ್ಧಿಯಾಗಿ ಬಂದಿರತಕ್ಕಂಥ ಕಂಟೆಸ್ಟೆಂಟ್ಗಳು ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋ ಒಂದು ಬೇಸಿಕ್ ಸೆನ್ಸ್ ಇಲ್ಲದೆ ಮಾತಾಡ್ತಾರೆ ಅಂದ್ರೆ ಈ ಅಮ್ಮ ಕರ್ಕೊಂಡವ್ರು ಯಾರ್ರಿ ಇಂಥವ್ರನ್ನೆಲ್ಲನ?
ಹಿಂಗೆಲ್ಲ ಹೋಗ್ಬಿಟ್ಟು ಇಡೀ ನಮ್ ಕರ್ನಾಟಕದ ಕರವೇ ಸಂಘದ ಮಾನ ಮರ್ಯಾದೆ ತೆಗಿತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಇವರು. ಯಾರ್ರಿ ಕರ್ಕಂತಾರ ಇಂಥವ್ರನ್ನ?
ನೋಡಿ
ಯಾಕ್ರಿ ಕರ್ಕೋಬೇಕಿಂತವ್ರನ್ನ? ಪ್ರಾಮಾಣಿಕವಾಗಿ ಸೇವೆ ಮಾಡ್ಕೊಂಡ್ ಬಂದಿದೆ ಕರವೇ ಸಂಘದ ಒಂದು ರಾಜ್ಯಾಧ್ಯಕ್ಷ, ಏನು ನಮ್ಮ ಸಂಘದ ಇವರು ಅಧ್ಯಕ್ಷರು ಎಲ್ಲಾರು.
ಅಧ್ಯಕ್ಷ.
ಮತ್ತೆ ಅಲ್ಲ ಅಧ್ಯಕ್ಷರಂತಾನಲ್ಲ, ಪದಾಧಿಕಾರಿಗಳಾಗ್ಬೋದು, ಉಪಾಧ್ಯಕ್ಷರು, ಇನ್ನೊಬ್ರು ಮತ್ತೊಬ್ರು ಯಾರಿದ್ದಾರೆ ಎಲ್ರು ನಿಸ್ವಾರ್ಥವಾಗಿ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅಂತವ್ರಿಗೆಲ್ಲ ಕಪ್ಪು ಚುಕ್ಕಿ ಬೆಳ್ದಂಗ ಹೋಗ್ಬಿಡುತ್ತಲ್ರಿ ಇದೆಲ್ಲನ. ಹಾ
ನೋಡಿ, ಈಗ ರಾಜ ಮಾತೆ ರಾಜ ಮಾತೆ ಅಂತ ಆಕ್ಚುಲಿ ಒಳಗಡೆ ಹೇಳ್ಕತ್ತಾಳೆ.
ಹಾ
ಇವಳು ನಿಜವಾದ ರಾಜ ಮಾತೆ ಆಗಿದ್ರೆ ಇವಳು ಕೋಟಿ ಕೋಟಿಗ್ ಬಾಳ್ತಾಳಲ್ವಾ ಪಾಪ.
ಹಾ ಹಾ
ನೋಡಿ, ಒಬ್ಬ mallamma ಬಡವಿ, ಲಕ್ಷಕ್ ಬಾಳ್ತಕ್ಕಂಥವ್ರು ಅಲ್ಲ ಅವರು, ಆಯ್ತಾ?
ಹಾ ಹಾ ಹೌದು.
ಇನ್ನು ರಕ್ಷಿತನು ಅವಳು ಬಡವಿನೇ, ಗಿಲ್ಲಿನೂ ಬಡವನೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಇವಳು ರಾಜ ಮಾತೆ ಆಗಿದ್ರೆ, ನಿಜವಾಗ್ಲೂ ಕೋಟಿ ಕುಳ ಆಗಿದ್ರೆ, ಈಕೆ ನಿಜವಾದ ರಾಜ ರಾಣಿ ಆಗಿದ್ರೆ ನಿಜವಾಗ್ಲೂ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, 50 ಲಕ್ಷ ತಾನೆ, ನನಗೆ ಒಂದ್ ತಿಂಗಳಿಗೆ ಬರ್ತಕ್ಕಂತ ಬಾಡಿಗೆ ದುಡ್ಡು ಅದು, ಪಾಪ ಗೆದ್ಕೊಂಡ್ ಹೋಗ್ಲಿ ಬಿಡಿ ಅನ್ನೋ ಒಂದು ಗುಣನ ತೋರ್ಸ್ಬಿಟ್ಟಿದ್ರೆ ಈಕೆ ಬಿಗ್ ಬಾಸ್ ಅಲ್ಲಿ.
ಹ್ಮ್ ಅಲ್ರಿ, ಗೆಲ್ಲೋದು ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ?
ಅಲ್ಲ, ತೋರ್ಸ್ಬಿಟ್ಟಿದ್ರೆ ಇವಳು ಇವತ್ತು ಇವಳು ಇಡೀ ಕರ್ನಾಟಕಕ್ಕೆ ರಾಣಿ ಆಗ್ಬಿಟ್ಟಿರ್ತಿದ್ಲು ಅವಳು.
ಅಲ್ಲ, ನಾನ್ ಹೇಳೋದು ನೀವ್ ಹೇಳಿದ್ ಕರೆಕ್ಟ್, ಪಾಯಿಂಟ್ ಔಟ್ ಚೆನ್ನಾಗ್ ಮಾಡಿದೀರಿ.
ಹ್ಮ್ ಹ್ಮ್
ಆದ್ರೆ ಅಲ್ಲ, ಗೆಲ್ಬೇಕು ಅಂತ ನೋಡಿ, ಅಲ್ಲಿ ದುಡ್ಡು ಮ್ಯಾಟರ್ ಆಗಲ್ಲ, ಗೆಲ್ಬೇಕು ಅಂತಾನೆ ಬರೋದು. ಇದೇ ಜಾಗದಲ್ಲಿ ಗೋಲ್ಡ್ ಸುರೇಶ್ ಅವ್ರು ಇದ್ರು ಹೋದ ಸೀಸನ್ ಅಲ್ಲಿ.
ಹ್ಮ್
ಗೋಲ್ಡ್ ಸುರೇಶ್ ಅವ್ರು ಏನ್ರಿ ಮಾಡಿದ್ರು? ಪ್ರತಿಸ್ಪರ್ಧಿಯಾದಂತ ಹನುಮಂತದು ಅವನ್ ಯಾವಾಗ್ಲೇ ಮದ್ವೆ ಆದ್ರು ಅವ್ನ್ ಪೂರ್ಣ ಪ್ರಮಾಣದ ಮದ್ವೆ ಖರ್ಚು ನಾನ್ ನೋಡ್ಕೊಂತೀನಿ ಅಂತ ಹೇಳಿದ್ರು. ಅದು ಉದಾರತೆ, ಉದಾರ ಮನೋಭಾವ ಅಂತ ಅನ್ನೋದು.
ಅದು ದೊಡ್ಡ ಗುಣ.
ಮತ್ತೆ ಇವನು ಧನರಾಜ್ಗೆ ಬೆಳ್ಳಿ ತೊಟ್ಲು ಕೊಟ್ರು ಮಗಳಿಗೆ, ಧನರಾಜ್ ಮಗಳಿಗೆ ಬೆಳ್ಳಿ ತೊಟ್ಲು ಕೊಟ್ಟು ಎಲ್ಲ ಇದನ್ ಮಾಡಿದ್ರು. ಅದು ಉದಾರತೆ ಅಂತ ಅಂದ್ರೆ ರಾಜರ ಗುಣ.
ಅದು ರಾಜರ ಗುಣ.
ಒಂದು ಏನಂತಾರೆ, ಅಲ್ಲಿರ್ತಕ್ಕಂತ ಏನು ರಾಜಮಾತೆ ಆಗಿ ಪ್ರಜೆಗಳ ರಕ್ಷಣೆ ಮಾಡೋದಾಗ್ಲಿ, ಅಥವಾ ಏನಂತಾರ ಒಂದು ರಾಜ್ಯದಲ್ಲಿ ಯಾರ್ಯಾರಿದ್ದಾರೆ ಪ್ರಜೆಗಳೇ ಅಂತಾನೆ ಅಲ್ಲ, ಸೈನಿಕರಾಗ್ಲಿ ಮಂತ್ರಿಗಳಾಗ್ಲಿ ಇನ್ನೊಬ್ರು ಮತ್ತೊಬ್ರು ಯಾರೇ ಇದ್ರು ಕೂಡ ಅವರ ರಕ್ಷಣೆ ಮಾಡ್ತಕ್ಕಂತ ಕೆಲಸ ಮಾಡ್ಬೇಕಾದಂತದ್ದು ರಾಜಮಾತೆಗಿರ್ಬೇಕಾದಂತ ಒಂದು ಕಾಮನ್ ಗುಣ ಅದು. ಆದ್ರೆ ಗಿಲ್ಲಿ ಊಟ ಮಾಡ್ತಾ ಇದ್ರಿ ಅಮ್ಮ, ನಮ್ದು ಎಲ್ಲ ಮುಕ್ಕಿ, ನಮ್ದು ಎಲ್ಲ ಊಟ ನೀವೇ ಮುಕ್ಕಿ, ಏನದು ಮಾತು? ನೀವು ರಾಜಮಾತೆ ಅಂತಂದ್ರೆ ಊಟ ತ್ಯಾಗ ಮಾಡೋದಕ್ಕೂ ರೆಡಿ ಇರ್ಬೇಕು, ತನ್ನ ಊಟ ತಿಂತಾ ಇರೋದನ್ನ ಬೇರೆಯವ್ರಿಗೆ ಕೊಡೋದಕ್ಕೂ ರೆಡಿ ಇರ್ಬೇಕು. ರಾಜಮಾತೆ ಅಂತ ಕೊಟ್ಟವ್ರು ಯಾರ್ರೀ ಅಮ್ಮಂಗೆ? ಇಂಥವ್ರಿಗೆಲ್ಲ ಹೋಗಿ ಹೋಗಿ ರಾಜಮಾತೆ ಕೊಡ್ತೀರಲ್ರಿ ನೀವು.
ಆ ಅಮ್ಮನ್ ಕಣ್ಗಳು ನೋಡಿರ್ಬೋದು ನೀವು, ಪಾಟಿ ಬಿಡ್ತಾಳ ರಾಕ್ಷಸಿ ತರ, ರಾಕ್ಷಸಿ ತರ ಪಾಟಿ ಬಿಡ್ತಾಳೆ.
ಹಾ ಹಾ ಅದೇ ರಾಕ್ಷಸಿ ಪ್ರವೃತ್ತಿ ಹೊಂದ್ಕೊಂಡಿರುವಂತ ಒಂದು ಗುಣ ಕಾಣಿಸುತ್ತೆ, ಎದ್ ಕಾಣಿಸುತ್ತೆ ಈ ಅಮ್ಮಂಗೆ.
ಹೊರಗಡೆ ಈಕೆ ಹೊರಗಡೆ ಪ್ರಪಂಚದಲ್ಲಿ ಏನಿದ್ಲೋ ಅದೇ ವ್ಯಕ್ತಿತ್ವ ಈಗ ಬಿಗ್ ಬಾಸ್ ಮನೆಯಲ್ಲಿ ರಾರಾಜಿಸ್ತಾ ಇದೆ.
ಹಾ ರಾರಾಜಿಸ್ತಾ ಇದೆ
ಅದೇ ನೋಡಿ, ನೀವ್ ಹೇಳ್ಬಹುದು, ಯಾವಾಗ ಸಮಾಜದಲ್ಲಿ ಅನ್ಯಾಯ ಅಧರ್ಮ ತಲೆ ಎತ್ತಿ ಮೆರೆಯುತ್ತೋ ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದಾನೆ, ಆಯ್ತಾ?
ಹೇಳಿದಾನೆ. ಅದೇ ತರದಲ್ಲಿ ಬಿಗ್ ಬಾಸ್ ನಲ್ಲಿ ಈಗ ರಘು ಅವ್ರನ್ನ ಒಂದು ಒಬ್ಬ ವ್ಯಕ್ತಿ ಬರೋ ತರದಲ್ಲೇನೆ ಹೆಂಗ್ ಕೊಟ್ಟಿದಾರ್ರಿ ರಘು ಅವ್ರು ಬಂದಿದಾರ. ಅಬ್ಬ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  ನಡುಗ್ಬೇಕು ಹಂಗೇನೆ. ಬಿಗ್ ಬಾಸ್ ಮನೇನೆ ನಡುಗೋಗಿದೆ ಇವತ್ತು. ಆ ಲೆವೆಲ್ ಬೆಳಿಗ್ಗೆ ಎದ್ದಿದ ತಕ್ಷಣನೇ ಹೋಗಿ ನಡುಗಿಸ್ಬಿಟ್ಟಿದ್ದಾರೆ ರಘು ಅವರು.
ಎಸ್, ನಡಗಿಸ್ಬಿಟ್ಟಿದ್ದಾರೆ. ಆದ್ರೆ ನನಗೆ ಇದಕ್ಕಿಂತ ಹಿಂದೆ ಏನ್ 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 ಫೀಲ್ ಆಗ್ತಾ ಇತ್ತು ಅಂದ್ರೆ, ಅಲ್ಲ ಈ ಅಮ್ಮ ಇಡೀ ಮನೆನ ತನ್ನ ಕಂಟ್ರೋಲ್ ತಗೋಬಿಟ್ಟಿದ್ದಾಳೆ, ಇನ್ನು 3 ತಿಂಗ ಯಾವ ಮಟ್ಟಿಗೆ ಪಾಪ ಅಲ್ಲಿ ಇರ್ತಕ್ಕಂಥವ್ರಿಗೆ ಹಿಂಸೆ ಕೊಡ್ತಾಳೋ ಅಂತ ಫೀಲ್ ಆಗ್ತಾ ಇತ್ತು. ನಿಜವಾಗ್ಲೂ ರಘು ನನಗ್ ಬಂದ್ಬಿಡುತ್ತ ಫೀಲ್.
ಇಲ್ಲ, ನನ್ಗ ಫೀಲ್ ಇರ್ಲಿಲ್ಲ.
ಆದ್ರೆ ರಘು ಬಂದ ನೋಡಿ, ಇನ್ನು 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 ನಿಜವಾದ ಆಟ ಇದೆ ಈಕೆಗೆ.
ಹೌದು. ಮತ್ತೆ ನಿಮ್ಗೆ ರಘು ಅವ್ರದ್ದು ಇನ್ನೊಂದು ವಿಚಾರ ಹೇಳ್ಬೇಕು.
ಹ್ಮ್
ಹೊರ್ಗಡೆಗೆ ಅಂತ ಬಂದಾಗ ಅವರು ಸಿನಿಮಾದಲ್ಲಿ ಮಾತ್ರನೇ ಈ ವಿಲನ್ ಆಗಿ ಮಾಡ್ತಕ್ಕಂಥದ್ದು. ಹೊರ್ಗಡೆ ಪ್ರಪಂಚದಲ್ಲಿ ಅವರು ತುಂಬಾ ಹೀರೋ ರೀ ಅವರು.
ಹ್ಮ್
ಎಷ್ಟೋ ಜನರಿಗೆ ದಾರಿದೀಪ ಆಗಿರ್ತಕ್ಕಂಥವ್ರು ರಘು ಅವರು.
ಎಸ್,
ಎಷ್ಟೋ ಜನರಿಗೆ ಬಾಡಿ ಬಿಲ್ಡಿಂಗ್ ಇದಕ್ಕೆ ಕಾಂಪಿಟೇಷನ್ಸ್ ಕಳ್ಸಿದ್ದಾರೆ. ಎಷ್ಟೋ ಜನರಿಗೆ ದುಡ್ಡಿಲ್ದೇ ಇರೋರ್ಗೆ ಇವ್ರೇನೆ ಬಾಮ್ಮ ನೀನ್ ಫ್ರೀ ಆಗಿ ಮಾಡ್ಕೊಂಡು ಹೋಗುವಂತೆ ಬಾ ಅಂತ ಅನ್ಬಿಟ್ಟು ಕರೆದು ಕೆಲಸ ಕೊಟ್ಟಿರ್ತಕ್ಕಂಥ ಉದಾರ ಮನೋಭಾವನೆ ಇರ್ತಕ್ಕಂಥವ್ರು ನಮ್ಮ ರಘು ಅವರು. ಸೊ ಅವ್ರು ಬಿಗ್ ಬಾಸ್ ಹೋಗಿರೋದು ನಿಜವಾಗ್ಲು ಅಂದ್ರೆ ಸೆಲೆಕ್ಷನ್ ಅಂದ್ರೆ ನೋಡಿ ಈ ತರ ಇರ್ಬೇಕು, ಓಕೆನಾ?
ಇರ್ಬೇಕು.
ಯಾಕೆಂದ್ರೆ ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟು ಒಂದೊಂದ್ ರೂಪಾಯಿನೂ ಕಷ್ಟಪಟ್ಟು ಬಂದಿರತಕ್ಕಂಥವ್ರು, ಓಕೆನಾ? ಕಷ್ಟಪಟ್ಟು ಬಂದು ಈ ಮಟ್ಟಕ್ಕೆ ಬಂದು ನಿಂತಿರೋರು ಇವರೆಲ್ಲನ.
ಹ್ಮ್
ಮತ್ತೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ಬೇಕು, ಕರಿ ಬಸಪ್ಪನವರು ಇವ್ರ ಶಿಷ್ಯ, ಇವ್ರ ಜೂನಿಯರ್ ಕರಿ ಬಸಪ್ಪ ಅಂತ ಬಂದಿದ್ರಲ್ಲ ಬಿಗ್ ಬಾಸ್ಗೆ, ರಘು ಅವರ ಜೂನಿಯರ್,
ಹೌದಾ? ಗೊತ್ತು ಗೊತ್ತು ಗೊತ್ತು. ಹೇ ಹೇ ಹೇ, ಸೂಪರ್. ಹಾ.
ಓಕೆನಾ? ಜೂನಿಯರ್ ಮತ್ತೆ ಶಿಷ್ಯನ್ ಲೆಕ್ಕಾಚಾರದಲ್ಲೇ ಇದ್ದಂತವ್ರು ನಮ್ಮ ಕರಿ ಬಸಪ್ಪನವರು.
ಹ್ಮ್
ಅಂದ್ರೆ ರಘು ಅವರು ಇಂಥ ಜೂನಿಯರ್ಸ್ ಗಳಿಗೆ ಅಥವಾ ಶಿಷ್ಯಗಳಿಗೆ ಇಂಥವ್ರನ್ನ ಎಷ್ಟ್ ಜನ ಹುಟ್ಟಾಕಿರ್ಬೋದು. ಈ ಕರಿಬಸಪ್ಪನವ್ರೇ ಹಂಗ್ ಬಂದ್ರು ಅಂದ್ರೆ ರಘು ಅವ್ರನ್ನ ಇನ್ ಎಂತೆಂತವ್ರನ್ನ ಹುಟ್ಟಾಕಿರ್ಬೋದು ಅಂತ ಇಮ್ಯಾಜ್ ಮಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ?
ಹ್ಮ್
ರಘು ಅವರು ಬಹಳ ಒಳ್ಳೆ ಮನುಷ್ಯತ್ವ ಇರ್ತಕ್ಕಂತ ಒಬ್ಬ ವ್ಯಕ್ತಿ, ಓಕೆನಾ? ಮತ್ತೆ ಉದಾರ ಮನೋಭಾವನೆ ಇರ್ತಕ್ಕಂಥ ವ್ಯಕ್ತಿ. ಮತ್ತೆ ತಪ್ಪು ನಡೀತಾ ಇರುವಂತ ಜಾಗದಲ್ಲಿ ಅಲ್ಲೇ ಟಕ್ಕರ್ ಕೊಟ್ಟು ಅಲ್ಲೇ ಒಂದು ಫಿನಿಶಿಂಗ್ ಟಚ್ ಕೊಡುವಂತ ಒಂದು ಮನಸ್ಥಿತಿ ಇರುವಂತ ವ್ಯಕ್ತಿ.
ಆಕ್ಚುಲಿ ನೀವು ನೋಡಿರ್ಬೋದು, ಬಿಗ್ ಬಾಸ್ ಒಳಗಡೆ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾರೆ ಏನಂತ ಅಂದ್ರೆ, ಹೆಣ್ಣಿಗೆ ಅವಳ ಹೆಣ್ತನದ ಗೌರವ ಬೆಲೆ ಏನು ಅಂತ ನಾನು ತೋರಿಸ್ತೀನಿ, ರಾಕ್ಷಸಿ ಅವತಾರವನ್ನ ಕಳಿಸ್ತೀನಿ ಅನ್ನೋ ರೀತಿ ಅವರು ಮಾತಾಡಿ ಒಳಗಡೆ ಹೋಗ್ತಾರೆ ರಘು ಅವರು.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದೌದೌದೌದೌದೌದು, ಖಂಡಿತವಾಗಿ ಅದೇ ತರದಲ್ಲೇ ನಡ್ಕೊಂಡಿದ್ದಾರೆ.
ಆಮೇಲೆ ಇನ್ನೊಂದು ಪಾಯಿಂಟ್ ಔಟ್ ನೀವು ಗೊತ್ತಿಲ್ಲ ಅಂತ ನಿಮ್ಮ ಅಬ್ಸರ್ವ್ ಮಾಡಿರಲ್ಲ, ಏನಪ್ಪಾ ಅಂತಂದ್ರೆ ಈಕೆ ಏನು ಮೆರಿತಾ ಇದ್ದಾಳೆ ಅಂದ್ರೆ ಇಡೀ ಮನೆನೇ ತನ್ನ ಕಂಟ್ರೋಲ್ ತಗೊಂಡಿದೀನಿ, ನಾನೇ ರಾಜಮಾತೆ ಅನ್ನೋ ತರ ಮೆರಿತಾ ಇದ್ದಾಳೆ ಅಹಂನಲ್ಲಿ.
ಹಾ, ಹೇಳಿ ಹೇಳಿ. ಹಾ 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 ಹ್ಮ್
ಅಂದ್ರೆ ಗೆದ್ದು ಬಿಡ್ತೀನಿ, ನಾನ್ ಗೆದ್ದು ಬಿಡ್ತೀನಿ, ಯಾರಾದ್ರೂ ಗೆಲ್ಲೋಕ್ ಬಂದ್ರು ಅವ್ರನ್ನ ಡಲ್ ಮಾಡ್ತೀನಿ, ಅವಳನ್ನ ಅವ್ರಿಗೆ ಅವಾಜ್ಗಳನ್ನ ಹಾಕಿ ಅವರನ್ನ ಕುಗ್ಗಿಸಿ ನಾನು ಗೆದ್ಬಿಡ್ತೀನಿ ಅನ್ನೋ ಮನಸ್ಥಿತಿಲಿ ಈಕೆ ಇದ್ದಾಳೆ.
ಹ್ಮ್
ಆದ್ರೆ ಇದೇ ತರ ಮೆರೆದಂತ ಹೋದ್ ಸೀಸನ್ ಅಲ್ಲಿ ಒಬ್ರು ಮೆರೆದ್ರು, ಯಾರು ಹೇಳಿ? ಸುಮಾರು ಜನ ಮೆರೆದ್ರು, ಆದ್ರೆ ಒಬ್ಬ ಮೆರೆದ್ರು ಇಂಪಾರ್ಟೆಂಟ್, ಲಾಯರ್ ಜಗದೀಶ್ ಅವರು.
ಅಲ್ವಾ? ಅಲ್ಲ, ಸುಮಾರು ಜನ ಮೇರಿದ್ರು. ಲಾಯರ್ ಜಗದೀಶ್ ಅವರು, ಓಕೆನಾ?
ಆಮೇಲೆ 10ನೇ ಸೀಸನ್ ಏನೋ ಮಂಜಣ್ಣ ಇರ್ಬೇಕು.
ಅದನ್ ಬಿಟ್ರೆ ಮಂಜಣ್ಣ.
ಮಂಜಣ್ಣ ಹೆಂಗೆ ಹೋದ್ ಸರಿನೇ ಸರಿ 11ನೇ ಸೀಸನ್ ಅಲ್ಲಿ ಹೆಂಗೆ ಅವರು ಒಂದಷ್ಟು ತನ್ನ ಸಮಾಜನ ನಿರೂಪಿಸ್ಕೊಬಿಟ್ಟಿದ್ರು ಒಳಗಡೆ ಬಿಗ್ ಬಾಸ್ ಮನೇಲಿ.
ಅಲ್ಲ, ಮಂಜಣ್ಣ ಹೋದ್ ಸರಿ ಮಂಜಣ್ಣನೂ ಇದ್ರಲ್ಲ, ನಿರೂಪಿಸ್ಕೊಂಡ್ಬಿಟ್ಟಿದ್ರು.
ಹ್ಮ್
ಅಂತವ್ರು ಲಾಸ್ಟಿಗೆ ಒಂಥರ ಎಲ್ಲೋ ಒಂಥರ ಹೆಂಗೆ ಅಂದ್ರೆ ಮೆಂಟಲ್ ಆಗೋಗ್ಬಿಟ್ರು ಪಾಪ ಮಂಜಣ್ಣ. ಆ ಮೂಮೆಂಟ್, ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಜವಾಗ್ಲೂ ತುಂಬಾ ಅಂದ್ರೆ ಒಂಥರ ಇಳ್ದೋಗ್ಬಿಟ್ಟಿದ್ರು. ಯಪ್ಪ ಯಾಕ್ ಬೇಕು ಗುರು ನನ್ಗೆ, ನಾನು ಹಿಂಗ್ ತಪ್ಪು ಮಾಡ್ಬಿಟ್ನ, ಎಲ್ರು ಒಂದ್ ಕಡೆ ಅಂದ್ರೆ ನನ್ ಜೊತೆಗಿದ್ದವ್ರು ಎಲ್ರು ವಿರುದ್ಧವಾಗಿ ತಿರುಗ್ ಬಿದ್ಬಿಟ್ರಲ್ಲ ಅಂತ ಅನ್ಬಿಟ್ಟು ಮಂಜಣ್ಣನೇನೆ ತುಂಬಾ ಇದನ್ ಮಾಡ್ಕೊಂಡ್ರು. ಹಂಗೆ ಮೆರ್ದವ್ರಿಗೊಂದಿನ ಉರುದ್ರಾಗಿ ಇಟ್ಟು ಅಂತ ಹಳೆ ಗಾದೆ ಇದೆ.
ಬಟ್ ಆ ಎಪಿಸೋಡ್ಗಳು ನೋಡಿದ್ರೆ ಈಕೆ ನಿಜವಾಗ್ಲೂ ಈ ಒಂದು ಗುಣನ ಇಲ್ಲಿ ಪ್ರದರ್ಶನ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಪ್ರದರ್ಶನ ಮಾಡ್ತಾ ಇರ್ಲಿಲ್ಲ. ಇಂಥವ್ರಿಗೆಲ್ಲ ನಾ ಅದೇ ಹೇಳ್ತಾ ಇದೀನಲ್ಲ, ಇಂಥವ್ರೆಲ್ಲಾನ ಅಲ್ಲಿ ಇಲ್ಲಿ ಇದನ್ ಮಾಡ್ಕೊಂಡ್ಬಿಟ್ಟು ಬಂದ್ಬಿಡ್ತಾರೆ.
ಓಕೆ, ಇನ್ನು ಇದರ
ಇರ್ಲಿ, ತೊಂದ್ರೆ ಇಲ್ಲ.
ಹ್ಮ್
ಆದ್ರೆ ನನ್ಗೊಂದು ಬೇಜಾರಿನ ಸಂಗತಿ ಅಥವಾ ಭಯ ಕಾಡ್ತಾ ಇರುವಂತದ್ ಏನಪ್ಪಾ ಅಂದ್ರೆ, ರಘು ಅವರು ಓಕೆನಾ, ಇದೇ ತರ ಒಬ್ರು ಇಬ್ರು ಒಂದ್ ಸೀಸನ್ ಅಲ್ಲಿ ವಿನಯ್ ಮತ್ತೆ ಇವರೆಲ್ಲ ಇದ್ರಲ್ಲ, ಕಾರ್ತಿಕ್ ವಿನಯ್ ಸಂಗೀತ ಎಲ್ಲ ಇದ್ರಲ್ಲ, ಸೀಸನ್ 10 ಅಲ್ಲ 9 9 9, ಹೌದಾ?
ಹ್ಮ್ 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 ಹೌದೌದು. 9 ಅಲ್ಲ 10 ಅದು. 10.
10, yes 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 11 ಹೋದ್ ಸೀಸನ್ ಕರೆಕ್ಟ್.
Karthik Mahesh ಎಲ್ಲ ಇದ್ರು. ಹ್ಮ್ ಹ್ಮ್ ಹ್ಮ್
ಸೊ ಇವರೆಲ್ಲ ಇದ್ದಾಗ ಇಬ್ರು ಬಂದ್ರು, ಆನೆನ ಮಟ್ಟ ಹಾಕೋಕೆ ಬಂದಿದ್ದೀನಿ ನಾನು, ಆನೆ ಬಂತು ಒಂದ್ ಆನೆ ಅಂತ ಅನ್ಬಿಟ್ಟು ಬಂದಂತ ಆನೆನ ಮಟ್ಟ ಹಾಕೋಕ್ ಬಂದಿದ್ದೀನಿ ಅಂದ್ಕೊಂಡು ಇಬ್ರು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಬಂದು ಅವ್ರು ಕೊಟ್ಟಿದ್ ಬಿಲ್ಡಪ್, ಅವ್ರು ಕೊಟ್ಟಿದ್ ಡೈಲಾಗ್ ವರ್ಷನ್, ಮತ್ತೆ ಫಿಮೇಲ್ ಒಬ್ರು ಬಂದ್ರಲ್ಲ, ಆ ಅಮ್ಮ ಪಾಪ ಒಂದೇ ವಾರಕ್ಕೆ ಓಡಿಸ್ಬಿಟ್ರು, ಒಂದ್ ವಾರಕ್ಕೋ ಎರಡ್ ವಾರಕ್ಕೋ ಓಡಿಸ್ಬಿಟ್ರ ಅಮ್ಮನ, ಓಕೆನಾ.
ಹ್ಮ್ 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 ಹೌದೌದು
ಬಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವಳು ಒಂದೇ ವಾರಕ್ಕ ಎರಡ್ ವಾರಕ್ಕೋ ಓಡ್ಬಿಟ್ಲು.
ಹೌದು. ನನ್ಗೆ ಆರೋಗ್ಯ ಸರಿ ಇಲ್ಲ ಅಂದ್ಬಿಟ್ಟು ಓಡೋಗ್ಬಿಟ್ಲ.
ಆರೋಗ್ಯ ಅಂದ್ರೆ ಬೀಳಿಸ್ಬಿಟ್ರಲ್ಲ, ಹಾಕೊಂಡು ಗುಮ್ಮಿ ಬಿದ್ದು ಆರೋಗ್ಯ ಸ್ಥಿತಿ ಸ್ಥಿಮಿಸ್ತಾ ಬರ್ತಾ ಐತೆ ಅಂತ ಅಂದ್ಬಿಟ್ಟು ಓಡೋಗ್ಬಿಟ್ರು.
ಹ್ಮ್.
ಹಂಗೆ ರಘು ಅವರ ವಿಚಾರ ಅದನ್ನೇ ನಾನು ಹೇಳ್ತಾ ಇರೋದು, ಅದಕ್ಕೋಸ್ಕರನೇ ಹೇಳಿದ್ದು.
ಅಂದ್ರೆ ಒಳಗಡೆನೆ ಒಂದು ಗುಂಪುಗಾರಿಕೆ ಮಾಡ್ಕೊಂಡಿರ್ತಾರೆ. ಹ್ಮ್.
ಅಂದ್ರೆ ಈ ತರ ಈಗ ಯಾಕೆಂದ್ರೆ ಅಲ್ಲಿ 20 ದಿನ 21 ದಿನ ಆಗ್ತಾ ಬಂತು ಬಿಗ್ ಬಾಸ್ ಸ್ಟಾರ್ಟ್ ಆಗಿ, 22ನೇ ದಿನ ಇವತ್ತಿಗೆ.
ಹೌದು, ಇವತ್ತು 22 ದಿನ.
ಸೊ ಇಷ್ಟು ದಿನದಲ್ಲಿ ಅಲ್ಲೇ ಒಂದು ಟೀಮ್ ಅಂತ ಅಂದ್ಬಿಟ್ಟು ಅಲ್ಲಿ ಈಗಿರೋ ಸೀಸನ್ ಅಲ್ಲೇನೆ ಕಾಕ್ರೋಚ್ ಸುಧಿ, ಜಾನ್ವಿ ಮತ್ತೆ ಸ್ಪಂದನ ಮತ್ತೆ ಅಶ್ವಿನಿ, ಅಲ್ಲ ಅಲ್ಲ ಸ್ಪಂದನ ಹೋಗಿಲ್ಲ, ಇದಾರೆ ಸ್ಪಂದನ,
ಹ್ಮ್. ಸ್ಪಂದನ ಹೋಗ್ಬಿಟ್ಲಲ್ಲ, ಈಗ ಇವ್ರ ಜೊತೆ ಹೋಗಿದ್ದಾರೋ? ಓ ಅಶ್ವಿನಿ ಇನ್ನೊಬ್ಳು.
ಇನ್ನೊಬ್ರು ಅಶ್ವಿನಿ, ಇನ್ನೊಬ್ರು ಅಶ್ವಿನಿ SN ಅಂತ ಏನೋ ಇದೆ, ಅವ್ರು ಹೋಗಿದ್ದು, ಮಂಜು ಭಾಷಿನಿ ಅವರು ಅಶ್ವಿನಿ ಅವರು ಹೋಗಿದ್ದು.
ಹಾ ಕರೆಕ್ಟ್, ಓಕೆ ಓಕೆ. ಹ್ಮ್, ಓಕೆ ಓಕೆ. ಮಂಜು ಭಾಷಿಣಿ ಒಬ್ರು. ಸರಿ ಸರಿ, ಓಕೆ ಓಕೆ. ಹಾ,
ಸೊ ಈಗ ಇವರೆಲ್ಲ ಸ್ಪಂದನ ಇವರೆಲ್ಲ ಇದಾರಲ್ಲ, ಇವ್ರದೆಲ್ಲ ಒಂದ್ ಟೀಮ್ ಆಗೋಗ್ಬಿಟ್ಟಿದೆ ಅಲ್ಲೇನೆ.
ಎಸ್ ಎಸ್.
ಮತ್ತೆ ಇನ್ನು gilli NATA, mallamma, ರಕ್ಷಿತಾ ಇವ್ರದೊಂದ್ ಟೀಮ್ ಆಗೋಗ್ಬಿಟ್ಟೈತೆ.
ಒಂದ್ ಟೀಮ್ ಆಗ್ಬಿಟ್ಟಿದೆ.
ಪಾಪ ಇನ್ನು ಯಾರು ಧ್ರುವನ್ನು ಅವ್ರು ಕನ್ಫ್ಯೂಸ್ ಅಲ್ಲಿ ಇದಾರೆ, ಈ ಟೀಮಿಗೆ ಸೇರ್ಕೊಳ್ಳ ಈ ಟೀಮಿಗೆ ಸೇರ್ಕೊಳ್ಳ ಅನ್ನೋ ಗೊಂದಲದಲ್ಲಿದ್ದಾರೆ.
ಕನ್ಫ್ಯೂಷನ್, ಅವರೆಲ್ಲ ಕನ್ಫ್ಯೂಷನ್ ಅಲ್ಲಿ ಇದಾರೆ.
ಮತ್ತೆ
ಇವತ್ತು ಚಂದ್ರಪ್ರಭಾ ನೋಡ್ಬೇಕಾಗಿತ್ತು. ಈ ಆಕ್ಚುಲಿ ಅಶ್ವಿನಿಗೂ ಮತ್ತೆ ಇವ್ರಿಗೂ ಈಗ ರಘುಗೂ ಜಗಳ ನಡೀತಾ ಇದೆ.
ಗಿಲ್ಲಿ
ಅವರು ಒಂದ್ ಕಾಲ ಅಶ್ವಿನಿ ಕಡೆ ಇಡ್ತಾರೆ, ಇನ್ನೊಂದ್ ಕಾಲ ರಘು ಕಡೆ ಇಡ್ತಾರೆ. ನೋಡ್ಬೇಕಾಯ್ತು ನೀವು. ಅಯ್ಯೋ, ನಕ್ಕು ನಕ್ಕು ಸಾಕಾಯ್ತು.
ಎಸ್, ಅದೇ ತರ.
ಅವರು ಅಷ್ಟೇ, ಅಭಿಷೇಕ್ ಅವರು ಅಷ್ಟೇ, ಅವರು ಗೊಂದಲದಲ್ಲಿ ಇದ್ದಾರೆ,
ಹೌದು. ಅಭಿಷೇಕ್ ಅವ್ರು ನಿಜ ಎಲ್ಲಿ ಕಾಣಿಸ್ಕೊಂತಲೇ ಇಲ್ವಲ್ರಿ, ಕರೆಕ್ಟ್ ಆಗಿ ಆಡ್ತಲೇ ಇಲ್ಲ.
ಕಾಣಿಸ್ಕೊತಾ ಇಲ್ಲ.
ಅವ್ರನ್ನ ಗೆಲ್ಸಿರೋದು ಯಾವ್ದೋ ಒಂದ್ ಫ್ಲೋಕ್ ಅಲ್ಲಿ, ಅಂದ್ರೆ ಸೀರಿಯಲ್ ನೋಡ್ತಾ ಇದ್ವಿ, ಇನ್ನೊಂದು ಮತ್ತೊಂದು ಅನ್ನೋ ಒಂದ್ ಇದ್ರಲ್ಲೇನೋ ಗೆಲ್ಸಿರ್ಬೋದು.
ಹ್ಮ್
ರಘು ಅವ್ರು ಆಟನೇ ಆಡ್ತಾ ಇಲ್ಲ, ಅಂದ್ರೆ ಅವ್ರ ಒಂದ್ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇಲ್ಲ, ಆಟ ಆಡ್ತಾ ಇಲ್ಲ, ಆಟದಲ್ಲಿ ತೋರಿಸ್ಕೊಂತ ಇಲ್ಲ ಗೇಮಿಂಗ್ ಅಲ್ಲಿ, ಯಾವ್ದೇ ಗೇಮಿಂಗ್ ಅಲ್ಲಿ.
ಹ್ಮ್
ಸೊ ಏನ್ ಕತೆನೂ ಗೊತ್ತಿಲ್ಲಪ್ಪ, ಅದ್ ಏನಕ್ಕೆ ಅದಕ್ಕಿನ್ನ ತಗೊಳೋದಕ್ ಹೋದ್ರೆ ಮಂಜು ಭಾಷಿಣಿಯವರು ಅಲ್ಲಲ್ಲಿ ತೋರಿಸ್ಕೊಳ್ಳೋರು, ಕಾಣಿಸ್ಕೊಳ್ಳೋರು.
ಪರವಾಗಿರಲ್ಲ ಅವ್ರೆ.
ಹೌದು ಹೌದು ಹೌದು
ನನಗೂ ಅವ್ರು ಹೋಗ್ಬಿಟ್ಟ ಮಂಜು ಭಾಷಣ ಅವ್ರು ಹೋದಾಗ ಯಾಕೆ ಅಮ್ಮನ್ ಕಳ್ಸಿದ್ರು, ಅದ್ರ ಬದಲು ಇನ್ನು ಆಟ ಚೆನ್ನಾಗ್ ಆಡದೆ ಇರೋರು ತುಂಬಾ ಜನ ಅವ್ರು ಕಳ್ಸ್ಬೋದಾಗಿತ್ತಲ್ಲ ಅನ್ಸ್ಬಿಡ್ತು.
ಹೌದು ಹೌದು ಖಂಡಿತವಾಗಿ ಸತ್ಯ.
ಹ್ಮ್
ಅದೇ ಅಭಿಗೌಡ ಅವ್ರನ್ನ ಯಾಕೆ ಏನ್ ಕತೆ ನನ್ಗೂ ಗೊತ್ತಿಲ್ಲ.
ಹ್ಮ್
ಅದು ಬಿಗ್ ಬಾಸ್ ಟೀಮೇ ಹೇಳ್ಬೇಕು ಅಥವಾ ಸುದೀಪ್ ಅಣ್ಣ ಬಂದಾಗ್ಲೇ ಹೇಳ್ಬೇಕಾಗತ್ತೆ.
ಹ್ಮ್
ಆದ್ರೆ ಈ ತರ ಭಯದ ಸನ್ನಿವೇಶ ಇರ್ತಕ್ಕಂಥದ್ದಂತೂ ನನಗ್ ನಿಜ.
ಹ್ಮ್
ಈ ತರ ಇಬ್ರು ಯಾರು ಬಂದಿದ್ರು ಹೋದ ಏನು ಸೀಸನ್ 10 ಅಲ್ಲಿ ಬಂದ್ಬಿಟ್ಟು ಓಡ್ಸಿದ್ರು.
ಹಾ ಹಾ
ಓಕೆನಾ, ವಿನಯ್ ಗೌಡನೇ ಎದುರಾಕೊಂಡ್ ಬಂದ ಅವನು. ಬಂದಾಗ ಏ ನಾನ್ ಬಿಡಲ್ಲ, ನಾನೇನ್ ಮಟ್ಟ ಹಾಕಕ್ ಬಂದಿರೋ ಮಾವುತ ಬಾವುತ ಅಂದ್ಕೊಂಡು ಸೊ ಇಬ್ರುನು ಹೇಳ್ಕೊಳಕ್ ಹೆಸರಿಲ್ದಂಗ್ ಕಳಿಸ್ಬಿಟ್ರು.
ಹೌದೌದು ಹೌದೌದು ಹೌದು. ಹ್ಮ್
ಓಕೆನಾ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತ ಹನುಮಂತ ಒಬ್ನೇ ಗೆದ್ದಿರೋದು ಇತಿಹಾಸದಲ್ಲಿ.
ಹ್ಮ್
ಸೊ ಈ ಸರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರತಕ್ಕಂಥವ್ರು ರಘು ಅವರು ನಿಜವಾಗ್ಲೂ ಒಳ್ಳೆ ಪ್ರದರ್ಶನ ಕೊಟ್ಟು ಅವರ ಒಂದ್ ಗತ್ತು ಗಾಂಭೀರ್ಯನ ಇವತ್ತೇನ್ ಪ್ರದರ್ಶನ ಮಾಡಿದ್ರು ಎಪಿಸೋಡ್ ಅಲ್ಲೂ ಕೂಡ ಅದೇ ತರ ಪ್ರದರ್ಶನ ಕಾಣ್ಲಿ ಅನ್ನೋದೇ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದಿಲ್ಲಿ ಒಂದು ಮುಕ್ತವಾಗಿ ಚರ್ಚೆ ಮಾಡೋಣ. ಏನಪ್ಪಾ ಅಂತಂದ್ರೆ, ಈಗ ನಿಜವಾಗ್ಲೂನು ಈತ ಸಾಮಾನ್ಯ ಅಲ್ಲ, ಯಾಕೆಂದ್ರೆ ಆತನ ವ್ಯಕ್ತಿತ್ವನೂ ಅದೇ ರೀತಿ ಇದೆ ರಘುದು, ಆಯ್ತಾ.
ಹ್ಮ್ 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 ಹ್ಮ್
ಇಲ್ಲಿ ನಮ್ಗೆ ಇಲ್ಲಿ ಅಶ್ವಿನಿ ಗೌಡ ನಿಜವಾಗ್ಲೂ ಈಗ ಅವಳನ್ನ ಮಟ್ಟ ಹಾಕ್ತಾರ, ಅಶ್ವಿನಿ ಗೌಡ ಡಲ್ ಆಗ್ತಾರ ಅಥವಾ ಇದು ಇನ್ ನೋಡಿ kichchasudeep ಅವ್ರ ಒಂದ್ ಮಾತು ಹೇಳಿದ್ರು, ರಘುನ ಹೊರಗಡೆ ಕಳ್ಸ್ಬೇಕಾದ್ರೆ, ನೇನು ಹಂಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೊಡ್ತಾ ಇದೀಯಪ್ಪ, ಒಡಗಿಡ್ಬಿಟ್ಟಿ ಅಲ್ಲಿ ಒಡಗಿದ್ಬಿಟ್ರೆ ಮತ್ತೆ ನೀನು ಇಲ್ಲಿ ಸ್ಟೇಜ್ ಮೇಲೆ ಬರ್ಬೇಕಾಗತ್ತೆ, ಹೊಡೆದ್ಬಿಟ್ಟು ಬಂದ್ರೆ ಅವೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಆಡ್ಬೇಕು ಅಂತ ಎಚ್ಚರಿಕೆ ಕೊಟ್ಟು ಒಳಗಡೆ ಕಳ್ಸಿರ್ತಕ್ಕಂಥದ್ದು.
ಹ್ಮ್ ಅದನ್ನೇ ನಾನು ಹೇಳ್ತಾ ಇರೋದು. ಹ್ಮ್ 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 ಹೌದು, ಏನು ಏಯ್ ಅಂತ ಅಂದ್ಬಿಟ್ಟೆಲ್ಲ ಇದನ್ ಮಾಡಿದ್ದು ಅಂದ್ರೆ ರಘು ಅವರು ಅಶ್ವಿನಿಗೆ ಏಯ್ ಅಂತೆಲ್ಲ ಮಾಡಿದ್ರಲ್ಲ.
ಹ್ಮ್
ಸೊ ಇವತ್ತು ಪಕ್ಕಾ ಜಗಳ ಆಗತ್ತೆ.
ಹ್ಮ್
ಪಕ್ಕಾ ಜಗಳ ಆಗಿ ರಘು ಅವ್ರನ್ನ ಇಲ್ಲ ಡಲ್ ಮಾಡಿ ಕೂರಿಸ್ಬಿಡ್ತಾರೆ ಬಿಗ್ ಬಾಸ್ ಟೀಮೇನೆ.
ಹ್ಮ್ ಹ್ಮ್
ಇಲ್ಲ ಇವರೆಲ್ಲ ಸೇರ್ಕೊಂಡು ಮಹಿಳಾ ಮಣಿಗಳೆಲ್ಲ ಸೇರ್ಕೊಂಡು, ಅಂದ್ರೆ ಮಹಿಳಾ ಮಣಿಗಳಂತಂದ್ರೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಇವರಿಬ್ರೇನೆ ರೊಚ್ಚಿಗೆದ್ದಿದ್ದು.
ಹ್ಮ್ ಹೌದು.
ಇರೋದಾದ್ರೂ ಇರ್ಬೇಕು ಇಲ್ಲ ಹೋಗ್ತಾ ಇರ್ಬೇಕು ಹಂಗೆ ಹಿಂಗೆ ಅಂತ ಜಾನ್ವಿ ಮಾತಾಡಿದ್ಲು ಗೊತ್ತಾ.
ಹ್ಮ್ ಹ್ಮ್
ಸೊ ಈ ತರದಲ್ಲಿ ಇವ್ರಿಬ್ರು ಸೇರ್ಕೊಂಡು ಏನಾದ್ರು ಡಲ್ ಮಾಡ್ಬಿಟ್ರು ಅಂದ್ರೆ ಡಲ್ ಆಗ್ಬಿಡ್ತಾರ, ಅಥವಾ ಬಿಗ್ ಬಾಸ್ ಟೀಮ್ ಏನಾದ್ರು ರಘು ನೀವು ಮಾಡ್ತಾ ಇರೋದು ತಪ್ಪು ಅಂತ ಅನ್ಬಿಟ್ಟು ಬಿಗ್ ಬಾಸ್ ಏನಾದ್ರು ವಾಯ್ಸ್, ಅದ್ ಬ್ಯಾಕ್ ಗ್ರೌಂಡ್ ವಾಯ್ಸ್ ಬರುತ್ತೆ ನೋಡಿ, ರಘು ನೀವು ಮಾಡ್ತಾ ಇರೋದು ತಪ್ಪು ತಪ್ಪು ನಿಲ್ಸಿ ಅಂತ ಅನ್ಬಿಟ್ಟು ಬರುತ್ತಲ್ಲ, ಹಂಗ ಎಲ್ಲಿಗೆ ಹೇಳ್ಬಿಟ್ಟು ರಘು ಅವ್ರನ್ನ ಸೈಲೆಂಟ್ ಮಾಡ್ಬಿಡುತ್ತೋ ಅನ್ನೋ ಒಂದು ಗೊಂದಲ ಮತ್ತೆ ಆತಂಕ ಕೂಡ ನನ್ಗಿದೆ.
ಹ್ಮ್ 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 ಹೌದೌದು. ಹ್ಮ್ ಹ್ಮ್
ಅಥವಾ ರಘು ಅವರೇ ಎಲ್ಲಿ ಬಂದಾಗ ರಾಜನ್ ತರ ಬಂದ ಅದೇನೋ ಗೌಡ ಅಂದ್ರ ಆ ಅಂದ್ರು ಒಂದು ತನ್ನ ಅಂದ್ರ ಇಲ್ಲ ಅಂದಂಗ್ ಮಾಡ್ಕೊಂಡು ಎಲ್ಲಿ ಪಾಪ ಡೌನ್ ಆಗ್ತಾರೋ ಅನ್ನೋ ಭಯ ಆತಂಕ ಖಂಡಿತವಾಗಿ ಇದೆ.
<laughs> ಅಲ್ಲ, ಒಂದ್ ವೇಳೆ
ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಅಭಿಪ್ರಾಯ.
ಅಶ್ವಿನಿ ಗೌಡ ಏನಾದ್ರು ಒಂದ್ ವೇಳೆ ಬದಲಾಯಿಸಿದ್ರು, ಯಾಕೆಂದ್ರೆ ಯಾವ ಸೀಸನ್ ಅಲ್ಲೂ ಆ ರೀತಿ ಆಗಿಲ್ಲ, ಒಳಗಡೆ ಇರ್ತಕ್ಕಂತ ರಾಕ್ಷಸ ಗುಣ ಇರ್ತಕ್ಕಂಥವ್ರನ್ನ ಬದಲಾಯಿಸಿದ ಗುಣ ಅಲ್ಲೂ ಇಲ್ಲ ಹೊರಗಡೆಯಿಂದ ಹೋದವರು.
ಇಲ್ಲ ಹಾ
ಬಟ್ ಈ ಬಾರಿ ಏನಾರ
ಅಲ್ಲಲ್ಲ ಹನುಮಂತ ಇಲ್ಲ ಇಲ್ಲ ಇಲ್ಲ, ನೀವು ಹಂಗ ಅನ್ನಕ್ಕೆ ಹೋಗ್ಬೇಡಿ. ಹನುಮಂತ ಹೋದ್ ಸೀಸನ್ ಅಲ್ಲಿ ರಾಕ್ಷಸ ಪ್ರವೃತ್ತಿನೂ ಇತ್ತು, ಎಲ್ಲಾನು ಇತ್ತು. ಎಲ್ಲಾರ್ನು ಮೂಟೆ ಕಟ್ಟಿ ಒಂದ್ ಕಡೆ ಕೂರ್ಸಿ ಗೆಲ್ಲೋ ಅಂತ ಇದನ್ ಮಾಡ್ದ.
ಬಟ್ ಅವನು ಅದು ಸೈಲೆಂಟ್ ಆಗಿ ಮಾಡಿದ್ದು ಅದು.
ಅಲ್ಲ, ಸೈಲೆಂಟ್ ಏನಿಲ್ಲ,
ಆದ್ರೆ ಈ ಅಪ್ಪ ಹೋದ ತಕ್ಷಣ ವೈಲೆಂಟ್ ಆಗ್ಬಿಟ್ನಲ್ಲ.
ಹೋದ ತಕ್ಷಣ ವೈಲೆಂಟ್ ಆದವ್ರನ್ನ ಸೈಲೆಂಟ್ ಮಾಡಿರುವಂತ ಉದಾಹರಣೆಗಳು ಇದೆ. ಸೊ ಇವರು ಯಾವ ತರ ಸ್ಟ್ರಾಟರ್ಜಿ ಇಟ್ಕೊಂಡು ಹೋಗಿದ್ದಾರೆ ನೋಡೋಣ, ಕಾದ್ ನೋಡೋಣ. ಸೊ ಇದು ನಮ್ಮ ಒಂದು ಏನಂತಾರೆ ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ಭಯಂಕರವಾಗಿರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ ಅನ್ನೋದೇ ನನ್ನ ಅಭಿಪ್ರಾಯ.
ಬರೀ ಇವತ್ತಿನ ಎಪಿಸೋಡ್ ಅಲ್ಲ, ಮುಂದಿನ ಎಪಿಸೋಡ್ಗಳು ಅಲ್ವಾ?
ಎಸ್, ಹೌದು. ಅಲ್ಲ, ಇವತ್ತು ಮೇನ್ ಇವತ್ತು ಒಂಥರ ಸ್ಟ್ರಾಂಗ್ ಆಗಿರುತ್ತೆ ಅನ್ನೋದು ನಾನು ಹೇಳ್ತೇವೆ ಇಬ್ರು ಸೇರ್ಕೊಂಡು.
ಎಸ್ ಎಸ್ ಎಸ್
ಸೊ ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.